ಕಲೆಗಳಿಗೆ ಮತ್ತು ಸಾಂಸ್ಕೃತಿಕ ಕ್ಷೇತ್ರಕ್ಕೆ ತನ್ನದೇ ಆದಂತಹ ಕೊಡುಗೆ ಕೊಟ್ಟಿರುವಂಥ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದಕ್ಕೆ ಸರಿಯಾಗಿ ನನಗೆ ಸಿಕ್ಕಿದಂತಹ ಧರ್ಮಪತ್ನಿ ಚೇತನ ಅವರು.
ಎಲ್ಲಿ ಸಿಕ್ಕಿದ್ರು ಈ ಕಲಾವಿದರು, ಹೇಗೆ ಸಿಕ್ಕಿದ್ರು
ಅದೆಲ್ಲ ಒಂದು
ಹೇಳಿ ನಮ್ಮ ವೀಕ್ಷಕರು.
ದೊಡ್ಡ ಕತೆ. ಫಸ್ಟ್ ಕರೆಕ್ಟಾಗಿ ಕಂಪ್ಲೀಟಾಗಿ ಭರತನಾಟ್ಯ ನೋಡಿದ್ದೆ ನಾನು ಇವ್ರದ್ದು.
ಅದರಲ್ಲೇ ಬೋಲ್ಡ್ ಆಗಿಬಿಟ್ರಿ.
ಮೇಯ್ನ್ ಈಗ ನಮ್ಮದು promoting classical art, fine arts, ಅದರ ಜೊತೆಗೆ ನಮ್ಮ ಇನ್ನಿತರ ಸಮಾಜ ಕಾರ್ಯಗಳು ಸಣ್ಣ ಪುಟ್ಟದ್ದು ನಮ್ಮಿಂದ ಆಗುವಷ್ಟು.
ಆವಾಗ ಸೋಷಿಯಲ್ ಮೀಡಿಯಾ ಇಲ್ಲ, ಫೋನ್ ಇಲ್ಲ. ಹಾಗೆ ಏನಾದ್ರೂ ಒಂದು ಕಾರ್ಯಕ್ರಮ ಇದೆ ಅಂದ್ರೆ ಹೋಗಿ ನೋಡೋದು, ಕಾರ್ಯಾಗಾರ ಇದ್ರೆ ಹೋಗಿ ಅಟೆಂಡ್ ಮಾಡೋದು, ಆ ರೀತಿಯಾಗಿ ನಾವು ಕಲ್ತಿದ್ದು. ಅಂತೂ ನನ್ನ ರಂಗಪ್ರವೇಶ ಮಾಡಿಸಿದ್ರು. ಪ್ರಥಮ ರಂಗಪ್ರವೇಶ ಮಂಡ್ಯ ಜಿಲ್ಲೆಗೆ ಅದು. ರಂಗಪ್ರವೇಶ ಅಂತ ಯಾರು ಮಾಡೇ ಇರಲಿಲ್ಲ ಆಗ. ಮತ್ತೆ ಬೇರೆ ನೃತ್ಯ ಪ್ರಕಾರದ ಗುರುಗಳ ಜೊತೆಗೆ ನಾವು ಒಟ್ಟಿಗೆ ಒಟ್ಟಿಗೆ ಕೆಲಸ ಮಾಡಿದೀವಿ. ಈಗ ರಂಗತಜ್ಞರಾಗಿರ್ಬಹುದು, ಕಥಕ್ ಅವರಾಗಿರ್ಬೋದು, ಒಡಿಸ್ಸಿಯವರಾಗಿರ್ಬೋದು, ಆ ರೀತಿ ಅವರನ್ನು ಕರೆದು ಅವರೊಟ್ಟಿಗೆ ನಾವು ಮಾಡಿದ್ದು ಉಂಟು.
ನಮ್ಮ ಭಾಗದವರು ಅಲ್ಲಿಗೆ ಹೋದ್ರೆ ಆ ಪ್ರೀತಿ ಕೂಡ ನಾನು ಕೂಡ ಅನುಭವಿಸಿದೆ ಅಂತ, ಹಾಗಾಗಿ ನಾನು ಹೇಳ್ತಾ ಇದ್ದೇನೆ ಅಲ್ವಾ ಮೇಡಮ್?
ಹೌದು, ಹೌದು.
ಊರವರಂದ್ರೆ ವಿಶೇಷ ಪ್ರೀತಿ ಅಲ್ವಾ?
ಮತ್ತೆ ಆ ಖುಷಿ ಇದೆಯಲ್ಲ ಮಕ್ಕಳೊತ್ತಿಗೆ ನೃತ್ಯ ಮಾಡೋದಾಗ್ಲಿ, ಸಂಯೋಜನೆ ಮಾಡೋದಾಗ್ಲಿ, ಪಾಠ ಮಾಡೋದಾಗ್ಲಿ, ಆ ಸಂತೋಷವನ್ನೇ ನಾವು ಖುಷಿಯಾಗಿ ಅನುಭವಿಸ್ತಾ ಇದ್ದೀವಿ.
ಪ್ರಿಯ ವೀಕ್ಷಕರೇ ನಮಸ್ತೆ. ಸಾಂಸ್ಕೃತಿಕ ರಂಗಕ್ಕೆ sullia ದ ಕೊಡುಗೆ ಅಪಾರ. ಯಕ್ಷಗಾನ, ನೃತ್ಯ, ಸಂಗೀತ ಹೀಗೆ ಬೇರೆ ಬೇರೆ ರಂಗಗಳಲ್ಲೂ ಕೂಡ ಇಲ್ಲಿನ ಪ್ರತಿಭಾನ್ವಿತ ಸಾಧಕರು ಬೆಳಗಿದ್ದಾರೆ. ಈ sullia ವನ್ನು ಬೆಳಗಿಸ್ತಾ ಇದ್ದಾರೆ. ತಮ್ಮ ಶಿಷ್ಯ ಪರಂಪರೆಯ ಮೂಲಕ ಕೂಡ ಸಾವಿರ ಸಾವಿರ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳನ್ನು ಬೆಳಗಿಸಿ ಕಲಾ ಪ್ರಪಂಚಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡಿರುವಂಥ ನೆಲ. ಈ ನೆಲದ ಅನೇಕ ಸಾಧಕರು ಪರ ಊರುಗಳಲ್ಲಿ ಕೂಡ ಸಾಧನೆಯನ್ನು ಮಾಡಿದ್ದಾರೆ. ಅಂಥ ಸಾಧಕ ದಂಪತಿಯೊಂದಿಗೆ ನಾವು ಇವತ್ತು ಇದ್ದೇವೆ. ಮಂಡ್ಯದಲ್ಲಿ ಗುರುದೇವ ಲಲಿತಾ ಕಲಾ ಅಕಾಡೆಮಿ ಅಂತ ಇದೆ. ಅದರ ಎಲ್ಲವೂ ಎಲ್ಲವೂ ಆಗಿರುವಂಥ, ಅಂದರೆ ಅದರ ಪೂರ್ತಿ ಜವಾಬ್ದಾರಿಯನ್ನು ತೆಗೆದುಕೊಂಡು ಅದನ್ನು ಮುನ್ನಡೆಸ್ತಾ ಇರುವಂಥ, ಸಾವಿರಾರು ವಿದ್ಯಾರ್ಥಿಗಳ ಪಾಲಿಗೆ ನೃತ್ಯ ಗುರುಗಳಾಗಿರುವಂಥ ಡಾಕ್ಟರ್ ಚೇತನಾ ರಾಧಾಕೃಷ್ಣ ನಮ್ಮೊಂದಿಗಿದ್ದಾರೆ. ಅದೇ ರೀತಿಯಲ್ಲಿ ಅವರ ಪತಿ ಮತ್ತು ಇದನ್ನು ಮುನ್ನಡೆಸ್ತಾ ಇರುವಂಥ ಸುಳ್ಯದೇವರೇ ಆಗಿರುವಂಥ ರಾಧಾಕೃಷ್ಣ ಮೂರ್ಜೆ ಸರ್ ನಮ್ಮೊಂದಿಗಿದ್ದಾರೆ. ಇಬ್ಬರಿಗೂ ಕೂಡ ನಮಸ್ತೆ.
ನಮಸ್ತೆ.
ನಾನು ಈಗಾಗಲೇ ಹೇಳ್ತಾ ಇದ್ದೆ ರಾಧಾಕೃಷ್ಣ ಸರ್, ನಿಮ್ಮಿಂದಲೇ ನಾನು ಆರಂಭಿಸ್ತೇನೆ. ಈ sullia ದ ನೆಲ ಅಂದರೆ ಅಂಥದ್ದೇ ಅಂತ. ಕಲಾ ಪ್ರಪಂಚಕ್ಕೆ ದೊಡ್ಡ ಕೊಡುಗೆಯನ್ನು ನೀಡಿರುವಂಥದ್ದು ಬಹುಶಃ ನಿಮ್ಮ ಅಕಾಡೆಮಿ ಕೂಡ ಇವತ್ತು ಅಲ್ಲಿ ಇಲ್ಲಿ ಮೈಸೂರಿನಲ್ಲಿ ಎಲ್ಲ ಕಡೆ ಕೂಡ ಒಂದು ಈ ಕಲಾರಂಗದಲ್ಲಿ ಒಂದು ಕ್ರಾಂತಿಯನ್ನು ಮಾಡಿರುವಂಥದ್ದು. sullia ದ ನೆಲದಿಂದ ಹೋಗಿ ಇವತ್ತು ಅಲ್ಲಿ ಮೈಸೂರು ಮತ್ತು ಒಂದು ಕಲಾ ಕ್ರಾಂತಿಯನ್ನು ಮಾಡ್ತಾ ಇದ್ದೀರಿ. ಒಂದು ಕ್ಷಣ ಸುಳ್ಯವನ್ನು, ನಿಮ್ಮ ಈ ನೆಲವನ್ನು ನೆನಪಿಸಿದಾಗ ಏನನ್ನಿಸುತ್ತೆ?
ತುಂಬ ಸಂತೋಷ ಆಗ್ತದೆ. ಯಾಕೆಂದರೆ ನಾವು ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯವರು.
ಕಲೆಗಳಿಗೆ ಮತ್ತು ಸಾಂಸ್ಕೃತಿಕ ಕ್ಷೇತ್ರಕ್ಕೆ ತನ್ನದೇ ಆದಂತಹ ಕೊಡುಗೆ ಕೊಟ್ಟಿರುವಂಥ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದಕ್ಕೆ ಸರಿಯಾಗಿ ನನಗೆ ಸಿಕ್ಕಿದಂತಹ ಧರ್ಮಪತ್ನಿ ಚೇತನವರು.
ಹ್ಮ್ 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 ಹ್ಮ್
ಸೊ ಇದಕ್ಕೆಲ್ಲ ಪ್ರೇರಣೆ ಮತ್ತು ಅದರ ರೂಪುರೇಷೆಗಳೆಲ್ಲ ಈ ಚೇತನವರದೇ.
ಹ್ಮ್
ಅವರು ಹೇಳಿದಾಗೆ ನಾವು ಅದನ್ನು ಅದಕ್ಕೆ ಪೂರಕವಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ ಹೊರತು ಬೇರೆ ಏನಿಲ್ಲ. ಮತ್ತು ಈಗ ನಮ್ಮ ಇಲ್ಲಿ ಊರಲ್ಲಿ ನಮ್ಮ ತಂದೆ ತಾಯಿಗಳು ಕಲೆಗೆ, ಕಲಾವಿದರಿಗೆ, ಕಲಾ ತಂಡಗಳಿಗೆಲ್ಲ ತುಂಬ ಪ್ರೋತ್ಸಾಹ ಕೊಡ್ತಾಯಿದ್ರು, ಯಕ್ಷಗಾನ ಇನ್ನಿತರ ಕಾರ್ಯಗಳಿಗೆ.
ಓಕೆ. ಹ್ಮ್
ಮತ್ತು ಸಹ ಇಚ್ಛೆ ಇತ್ತು ಅವರಿಗೆ, ಸಂಗೀತ, ನೃತ್ಯ ಇದರ ಬಗ್ಗೆ ಎಲ್ಲ ತುಂಬ ಆಸಕ್ತಿ ಇತ್ತು. ನಮ್ಮ ಫ್ಯಾಮಿಲಿಯಲ್ಲಿ ಕೂಡ ಕೆಲವು ನಮ್ಮ ಅಣ್ಣಂದರು ಅಥವಾ ಅಕ್ಕಂದರು ಕಲೆಗೆ ಮತ್ತು ಕಲಾವಿದರ ಬಗ್ಗೆ ಅವ್ರ ಜೊತೆ ಇರುವಂತಹ ಒಡನಾಟ ಇರುವಂಥವರು ಇದ್ದರು.
ಹ್ಮ್
ಸೊ ಇದೆಲ್ಲ ಒಂದು ನನಗೂ ಇದಕ್ಕೆ ಸಪೋರ್ಟ್ ಕೊಡಬೇಕು ಅಂತ ಅನಿಸ್ತು. ಮತ್ತು ಕಲೆ ಇರೋದು ಕೇವಲ ಕೆಲವೇ ಜನರುಗಳಲ್ಲಿ, ನಾವು ಅದಕ್ಕೆ ಅಡೆ ತರಬಾರ್ದು, ತಡೆ ತರಬಾರ್ದು, ಅದಕ್ಕೆ ಪೂರಕವಾಗಿ ಇರಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಸಂಪೂರ್ಣವಾಗಿ ನಾನು ನಮ್ಮ ಗುರುದೇವ ಮತ್ತು ಡಾಕ್ಟರ್ ಚೇತನ ಅವರ ಜೊತೆನೇ ಶಾಮೀಲಾಗಿ ಅದಕ್ಕೆ ಪೂರಕವಾದ ಕೆಲಸ ಕಾರ್ಯಗಳನ್ನ ನಮ್ಮದೇ ಆದ ರೀತಿಯಲ್ಲಿ ಸಣ್ಣದಾಗಿ ಮಾಡ್ತಾ ಇದ್ದೀವಿ ಅಷ್ಟೇ.
ಹೌದು. ಎಲ್ಲಿ ಓಕೆ ಓಕೆ. ಎಲ್ಲಿ ಸಿಕ್ಕಿದ್ರು ಈ ಕಲಾವಿದರು, ಹೇಗೆ ಸಿಕ್ಕಿದ್ರು
ಅದೆಲ್ಲ ಒಂದು
ಹೇಳಿ ನಮ್ಮ ವೀಕ್ಷಕರು.
ದೊಡ್ಡ ಕತೆ. ನಾನು ಅದೇ ನನ್ನ ಪದವಿಗೋಸ್ಕರ ಮಹಾರಾಜ ಕಾಲೇಜ್ ಮೈಸೂರಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಾಗ ಇವರು ಅಲ್ಲಿ ಲಲಿತಕಲಾ ಕಾಲೇಜಲ್ಲಿ ವಿದ್ಯಾರ್ಥಿನಿಯಾಗಿದ್ದರು.
ಹ್ಮ್
ಅದೇ ನಮ್ಮ ಊರಿನವರು ಅನ್ನುವಂಥ ಒಂದು ಪರಿಚಯದೊಂದಿಗೆ ನಾವು ಮಾತಾಡಿದೆವು. ಮತ್ತು ಗೊತ್ತಾಯಿತು ಇವರು ಕೂಡ ನಮ್ಮ ಊರಿನ ಪಕ್ಕದ ನೆರೆ ಜಿಲ್ಲೆಯವರು ಅಂತ. ಹಾಗೆ ಮತ್ತೆ ಸಂಪರ್ಕ ಎಲ್ಲ ಬೆಳೆಯಿತು. ಹಾಗೆ ಒಂದು 2 ವರ್ಷ 3 ವರ್ಷ ನಾವು ಓದಿನ ಜೊತೆಗೇನೆ ನಮ್ಮ ಪ್ರೀತಿಯನ್ನು ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ಓದು ಆದ ಮೇಲೆ ಒಂದು ಹಂತಕ್ಕೆ ಜಾಬಿಗೆ ಅಂತ ಬಂದ ಮೇಲೆ ನಮ್ಮ ಎರಡೂ ಮನೆಯವರ ಒಂದು ಏನು ಮೀಟಿಂಗ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಆದ ಮೇಲೆ ಎಲ್ಲರ ಒಪ್ಪಿಗೆಯೊಂದಿಗೆ ಒಂದು ಅರೇಂಜ್ ಮ್ಯಾರೇಜ್ ಆಗಿ ನಾವು ಈಗ
ಹ್ಮ್ ಹ್ಮ್ ಕಲಾಭಿರುಚಿ ನಿಮ್ಮಲ್ಲಿ ಮೊದಲೇ ಇತ್ತು.
ಆದರೆ ಈ ಭರತನಾಟ್ಯ ಬಗ್ಗೆ ನನಗೆ ಅಷ್ಟೊಂದು ಏನೂ ಇರಲಿಲ್ಲ, ನೋಡ್ತಿದ್ವಿ ಅಷ್ಟೇ.
ನೀವೇ ಹಾಂ ಹ್ಮ್
ಫಸ್ಟ್ ಕರೆಕ್ಟಾಗಿ ಕಂಪ್ಲೀಟಾಗಿ ಭರತನಾಟ್ಯ ನೋಡಿದ್ದೆ ನಾನು ಇವ್ರದ್ದು.
ಹಾಂ
ಮೈಸೂರಿನ ಕಲಾಮಂದಿರದಲ್ಲಿ ಯಾವುದೋ ಒಂದು ನಮ್ಮ ಯುವಜನ ಇದು ಯೂತ್ ಇದಕ್ಕೆ ಸ್ಪರ್ಧೆಗೆ ಬಂದಾಗ ನಾನು ವೀಕ್ಷಣೆ ಮಾಡಿದ್ದು.
ಸ್ಪರ್ಧೆ.
ಅದರಲ್ಲೇ ಬೋಲ್ಡ್ ಆಗಿಬಿಟ್ರಿ.
ಆಗ ನಮ್ಮ ತಂಡ ಕೂಡ ಹೋಗಿತ್ತು ಬೇರೆ ಫ್ಯಾಷನ್ ಶೋ ಅದಕ್ಕೆಲ್ಲ.
ಓಕೆ. ಹಾಂ
ಆವಾಗ ನಾವು ಪರಿಚಯ ಆಯಿತು.
ಓಕೆ. ಈ ಅಕಾಡೆಮಿ ಸ್ಥಾಪನೆ ಅಂದರೆ ಯಾವ ವರ್ಷದಲ್ಲಿ ಆಯಿತು?
1994ರಲ್ಲಿ
94ರಲ್ಲಿ. ಅದಕ್ಕಿಂತ ಮೊದಲೇ ಅವರು ಕೂಡ ಡ್ಯಾನ್ಸ್ ಕ್ಲಾಸನ್ನು ಬೇರೆ ಬೇರೆ ಮಾಡ್ತಾ ಇದ್ರು.
ಮಾಡ್ತಾಯಿದ್ರು.
ನಿಮ್ಮ ಉದ್ದೇಶ ಏನಿತ್ತು ಆಗ ಒಂದು ಅಕಾಡೆಮಿ ಸ್ಥಾಪನೆ ಮಾಡಬೇಕು ಅಂತ?
ನಮ್ಮದು, ನಮ್ಮ ಮಾವಂದು ಮತ್ತು ಇವ್ರದ್ದು ಎಲ್ಲರ ಒಂದು ಮಾತುಕತೆಯೊಂದಿಗೆ, ನಮ್ಮ ತಂದೆಯವರು ಕೂಡ ಇದ್ದಾಗೆ, ಮತ್ತು ನಾನು ಮೂಲದ ಇದರಲ್ಲಿ MSW ಮಾಡಿರುವ ಕಾರಣ ಸೋಷಲ್ ವರ್ಕ್ನ ಜೊತೆಗೆ, ಅಂದರೆ NGO ಜೊತೆ ಜೊತೆಯಾಗಿ ಒಂದು ಟ್ರಸ್ಟ್ ಫಾರ್ಮ್ ಮಾಡಿದರೆ ನಮಗೆ ಒಂದು ಬಿಗಿ ಇರ್ತದೆ ಒಂದು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ.
ಹಾಂ
ಮೈನ್ ಈಗ ನಮ್ಮದು promoting classical art, fine arts, ಅದರ ಜೊತೆಗೆ ನಮ್ಮ ಇನ್ನಿತರ ಸಮಾಜ ಕಾರ್ಯಗಳು ಸಣ್ಣ ಪುಟ್ಟದ್ದು ನಮ್ಮಿಂದ ಆಗುವಷ್ಟು ವುಮೆನ್ ಆ್ಯಂಡ್ ಚೈಲ್ಡ್ ಡೆವಲಪ್ಮೆಂಟಿಗೆ ಸಂಬಂಧಪಟ್ಟ ಹಾಗೆ ಮಾಡ್ತಾ ಇದ್ವಿ. ಹಾಗೆ ಅದಕ್ಕೋಸ್ಕರ ಒಂದು ಟ್ರಸ್ಟ್ ಮಾಡಿದ್ದೀವಿ. ಟ್ರಸ್ಟಿನೊಂದಿಗೆ ನಮ್ಮ ಈ ಕಾರ್ಯಕ್ರಮಗಳನ್ನ ರೆಕಗ್ನೈಸ್ ಮಾಡಿ ಈಗ ರಾಜ್ಯ, ಅಂತಾರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಮನ್ನಣೆಯನ್ನು ಪಡೆದಿದೆ.
ಎಸ್ ಮೇಡಮ್, ಬದುಕು ಮತ್ತು ಕಲಾ ಬದುಕು ಎರಡರ ಬಗ್ಗೆ ಕೂಡ ಮಾತಾಡ್ತಾ ಇದ್ದೇವೆ. ಬದುಕಿನ ಬಗ್ಗೆ ಆರಂಭದಲ್ಲಿ ಹೇಳುವುದಾದ್ರೆ ಹೇಗೆ ನಿಮ್ಮ ಬಾಲ್ಯ ಎಲ್ಲ?
ನನ್ನ ಬಾಲ್ಯ ಇದರಲ್ಲೇ ಆಯಿತು ಭರತನಾಟ್ಯ. ಯಾಕಂದ್ರೆ ನನಗೆ ತುಂಬ ಸಣ್ಣ ವಯಸ್ಸಲ್ಲಿ ನನ್ನ ತಂದೆಯವರು ಕಾಞಂಗಾಡ್ನವರಾಗಿದ್ರು, ತಂದೆ ತಾಯಿ ಇಬ್ಬರು ಕಾಞಂಗಾಡ್ನವರು. ಆದರೆ ಅವರು ವೃತ್ತಿ ಪರವಾಗಿ ಹೋಗಿ ಮಂಡ್ಯದಲ್ಲಿ ನೆಲೆಸಿದ್ರು.
ಹಾಂ
ಹಾಗಾಗಿ ಅಲ್ಲಿ ಅವರು ನೃತ್ಯವನ್ನ ಕಲಿಸ್ಲೇಬೇಕು ಅಂತ ಹೇಳಿ ಮೈಸೂರಿಂದ ಭರತನಾಟ್ಯ ಶಿಕ್ಷಕಿಯನ್ನ ಕರ್ಕೊಂಡು ಬಂದು ಮಂಡ್ಯದಲ್ಲಿ ಕ್ಲಾಸ್ ಆರಂಭಿಸಿ ಸುಮಾರು ಮಕ್ಕಳಿಗೆ ಅನುಕೂಲ ಆಗುವ ಹಾಗೆ ಮಾಡಿದ್ರು ನನ್ನ ಪೋಷಕರು. ಅದರಲ್ಲಿ ನಾನು ಇದ್ದೆ. ಹಾಗಾಗಿ ಭರತನಾಟ್ಯದಲ್ಲೇ ನನ್ನ ಕಾಲ ಕಳೀತು. ಮತ್ತೆ ನಾನು ಪೇಂಟಿಂಗ್ ಕೂಡ ಮಾಡ್ತಾ ಇದ್ದೆ, ತುಂಬ ಹಾಡ್ತಾ ಇದ್ದೆ.
ಹಾಂ
ಹಾಗಾಗಿ ಸಂಗೀತ ಶನಿವಾರ ಭಾನುವಾರ ಬಂತು ಅಂದ್ರೆ ಸಂಗೀತ ತರಗತಿಗಳು, ನೃತ್ಯ ತರಗತಿಗಳು, ಪೇಂಟಿಂಗು ಇದರಲ್ಲೇ ನಾನು ಮುಳುಗಿರ್ತಿದ್ದೆ ಹೆಚ್ಚಾಗಿ.
ಹ್ಞೂ
ಓದಿನಲ್ಲೂ ಮುಂದಿದ್ದೆ, ಆದ್ರೆ ಎರಡನ್ನೂ ಮ್ಯಾನೇಜ್ ಮಾಡ್ಕೊಂಡು ಬರ್ತಿದ್ದೆ. ಮತ್ತೆ ಆಗಿನ ಶಿಕ್ಷಣ ಗೊತ್ತಲ್ಲ, ತುಂಬಾ ಸ್ಟ್ರೆಸ್ ಇರಲಿಲ್ಲ ನಮಗೆ, ಆ ರೀತಿ ಪ್ರೆಷರ್ ಏನಿರಲಿಲ್ಲ. ಹಾಗಾಗಿ ಖುಷಿಯಾಗಿ ಎಲ್ಲವನ್ನೂ ಕಲ್ತ್ಕೊಂಡು ನಾನು ಬೆಳೆದೆ ಅಂತ ಹೇಳ್ಬೋದು.
ಓಕೆ, ನಿಮ್ಮ ಗುರುಗಳು ಯಾರು? ನೃತ್ಯ ಗುರುಗಳು?
ನನ್ನ ನೃತ್ಯ ಗುರುಗಳು ಪ್ರಥಮವಾಗಿ ನಾನು ಕಲ್ತಿದ್ದು ಡಾಕ್ಟರ್ ಶೀಲಾ ಶ್ರೀಧರ್ ಅಂತ ಹೇಳಿ. ಅವರು ಕಲಾಕ್ಷೇತ್ರದಿಂದ ಅಧ್ಯಯನ ಮಾಡಿಕೊಂಡು ಆಗಷ್ಟೇ ಬಂದಿದ್ರು. ಅವರನ್ನ ನನ್ನ ಪೋಷಕರು ಗುರುತಿಸಿ ನಮ್ಮ ಮನೆಯಲ್ಲೇ ತರಗತಿಗಳನ್ನ ಏರ್ಪಾಡು ಮಾಡಿದ್ರು. ಮಂಡ್ಯದ ಅನೇಕ ಮಕ್ಕಳು ಅಲ್ಲಿ ತರಗತಿಗಳನ್ನ ಪಡ್ಕೊಳ್ಳೋದಕ್ಕೆ ಬರ್ತಾ ಇದ್ರು, ನೃತ್ಯ ಅಭ್ಯಾಸವನ್ನ ಪಡ್ಕೊಳ್ಳೋದಕ್ಕೆ ಬರ್ತಾ ಇದ್ರು. ಅವರು ಮೊದಲಿಗೆ ನನ್ನ ಗುರು. ಅದಾದ ಮೇಲೆ ಸೀನಿಯರ್ ನಂತರ ನಾನು ಗುರುಗಳನ್ನ ಚೇಂಜ್ ಮಾಡಿದೆ. ಅಂದ್ರೆ ನಾನು ಪೇಂಟಿಂಗಲ್ಲೂ ಜಾಣೆ ಇದ್ದಿದ್ರಿಂದ ಪೇಂಟಿಂಗ್ ಕೂಡ ನಾನು ಇಂಪ್ರೂವ್ ಮಾಡಬೇಕು ಅಂತ ಹೇಳಿ ಬೆಂಗಳೂರಿಗೆ ಪ್ರಯಾಣ ಮಾಡಿದೆ. ಬೆಂಗಳೂರಿಗೆ ಪ್ರಯಾಣ ಮಾಡಿ ಅಲ್ಲಿ ಗುರು ನರ್ಮದಾ ಅವ್ರ ಹತ್ರ ನೃತ್ಯಾಭ್ಯಾಸವನ್ನ ಮಾಡಿದೆ. ಮತ್ತೆ ನಮಗೆ ಆಗ ಅನುಕೂಲ ಇರಲಿಲ್ಲ, ನೃತ್ಯ ಗುರುಗಳು ಸಿಗ್ತಾ ಇರಲಿಲ್ಲ ಸುಲಭವಾಗಿ. ಅಲ್ಲಿ ಪ್ರಯಾಣ ಮಾಡಿ ಕಲ್ತಿದ್ದಲ್ಲದೆ ಮತ್ತೆ ಚೆನ್ನೈಗೆ ಹೋಗಿ ಗುರು ಸಾವಿತ್ರಿ ಜಗನ್ನಾಥ ರಾವ್ರವರ ಹತ್ರನೂ ನೃತ್ಯ ಅಭ್ಯಾಸವನ್ನ ಮಾಡಿದೆ.
ಹ್ಞೂ
ಮತ್ತೆ ಅನೇಕ ಕಾರ್ಯಾಗಾರಗಳೇನಾದ್ರೂ ಇದ್ರೆ ಹೋಗೋದು, ಯಾಕಂದ್ರೆ ನಮ್ಗೆ ಸಿಗಲ್ಲಲ್ಲ ಎಲ್ಲ.
ಹ್ಞೂ
ಹಾಗಾಗಿ ಅವಾಗ ಸೋಷಿಯಲ್ ಮೀಡಿಯಾ ಇಲ್ಲ, ಫೋನ್ ಇಲ್ಲ. ಹಾಗೆ ಏನಾದ್ರೂ ಒಂದು ಕಾರ್ಯಕ್ರಮ ಇದೆ ಅಂದ್ರೆ ಹೋಗಿ ನೋಡೋದು, ಕಾರ್ಯಾಗಾರ ಇದ್ರೆ ಹೋಗಿ ಅಟೆಂಡ್ ಮಾಡೋದು, ಆ ರೀತಿಯಾಗಿ ನಾವು ಕಲ್ತಿದ್ದು.
ಓಕೆ, ಆನಂತರ ಅಕಾಡೆಮಿ ಸ್ಥಾಪನೆ ಮಾಡಿದ್ರಿ. ಅಕಾಡೆಮಿಯ ಮೂಲಕ ಕೂಡ ನೂರಾರು ವಿದ್ಯಾರ್ಥಿಗಳು, ಅದ್ರ ಜೊತೆಗೆ ಪರ್ಫಾರ್ಮೆನ್ಸ್. ಆದರೆ ಒಂದು ವೈಯಕ್ತಿಕವಾಗಿ ಒಬ್ಬ ಕಲಾವಿದೆ ಬೆಳೆಯುವುದು ಬೇರೆ, ಒಂದು ಸಂಸ್ಥೆಯನ್ನು ಸಾಂಸ್ಥಿಕ ಚೌಕಟ್ಟು ನೀಡುವುದು ಬೇರೆ. ಸವಾಲುಗಳಿತ್ತಲ್ವ ಆರಂಭದಲ್ಲಿ?
ಖಂಡಿತ ಇತ್ತು. ಯಾಕಂದ್ರೆ ನಾವು ಇದ್ದಿದ್ದು ಮಂಡ್ಯದಂತಹ ಜಾಗದಲ್ಲಿ. ಮಂಡ್ಯದಲ್ಲಿ ನೃತ್ಯ ಇಲ್ಲವೇ ಇಲ್ಲ, ಭರತನಾಟ್ಯ ಇರಲೇ ಇಲ್ಲ ನಾನು ಕಲಿಯುವಂತಹ ಸಂದರ್ಭದಲ್ಲಿ. ಈಗ ಅನೇಕ ನೃತ್ಯ ಶಾಲೆಗಳಿವೆ, ನನ್ನ ಶಿಷ್ಯರೇ ಅನೇಕರು ಅವರ ಶಾಲೆಗಳನ್ನ ತೆರೆದಿದ್ದಾರೆ ನಾವು ನನ್ನ ಮಾರ್ಗದರ್ಶನದೊಂದಿಗೆ. ಆದ್ರೆ ಆಗ ನೃತ್ಯಾಭ್ಯಾಸ ಇರಲಿಲ್ಲ, ಕೇವಲ ನಾಟಕ ಇತ್ತು ಆ ಟೈಮಲ್ಲಿ, ಭರತನಾಟ್ಯ ಇರಲಿಲ್ಲ.
ಜನಪದಕ್ಕೆಲ್ಲ.
ತುಂಬಾ ಸವಾಲುಗಳಿತ್ತು. ಯಾಕಂದ್ರೆ ನೃತ್ಯ ಕಲಿಬಾರ್ದು ಅನ್ನುವಂಥ ಪರಿಸ್ಥಿತಿ, ಹೆಣ್ಮಕ್ಳು ಒಂದು ಏಜ್ವರೆಗೆ ಮಾತ್ರ ನೃತ್ಯ ಕಲಿಬೇಕು, ಮತ್ತೆ ಮುಂದುವರಿಸಬಾರ್ದು, ಇದೆಲ್ಲ ತುಂಬಾ ಇತ್ತು.
ಹಾಂ, ಹೌದು.
ಪ್ರದರ್ಶನಗಳನ್ನು ಕೊಡಬಾರ್ದು ಎಲ್ಲ ತುಂಬಾ ಇತ್ತು. ಆದ್ರೆ ನನ್ನ ಪೋಷಕರು ಅದನ್ನ ಮೀರಿ ನಿಂತರು. ಯಾಕಂದ್ರೆ ಅವರಿಗೆ ಕಲೆಯ ಒಂದು ಅಭಿರುಚಿ ಇದ್ದಿದ್ರಿಂದ ಅವರು ಅದನ್ನ ಮೀರಿ ನಿಂತು ನನ್ನ ರಂಗಪ್ರವೇಶ ಮಾಡಿಸಿದ್ರು. ಪ್ರಥಮ ರಂಗಪ್ರವೇಶ ಮಂಡ್ಯ ಜಿಲ್ಲೆಗೆ ಅದು.
ಓಹೋ.
ರಂಗಪ್ರವೇಶ ಅಂತ ಯಾರು ಮಾಡೇ ಇರಲಿಲ್ಲ ಆಗ.
ಹಾಂ.
ಅಂತಹ ಸಂದರ್ಭದಲ್ಲಿ ನನ್ಗೆ ಆ ಥರ ಒಂದು ಸಂದರ್ಭದಲ್ಲಿ ನಾನು ಬೆಳೆದಿದ್ದು. ಎಲ್ಲ ನಾನು ಕೃತಜ್ಞತೆಯನ್ನ ನನ್ನ ಪೋಷಕರಿಗೆ ಹೇಳಬೇಕು. ಯಾಕಂದ್ರೆ ನಾವು ಮುಗ್ಧರು, ನಮ್ಗೇನು ಗೊತ್ತಿರಲ್ಲ. ಅವರೇ ಅದನ್ನ ನನಗೆ ಪ್ರೋತ್ಸಾಹ ಕೊಟ್ಟು ಎಲ್ಲ ಕಡೆ ಕಳಿಸಿಕೊಟ್ರು. ಆ ಟೈಮಲ್ಲಿ ಫೋನ್ ಇಲ್ಲದ ಟೈಮಲ್ಲಿ, ವೆಹಿಕಲ್ಗಳಿಲ್ಲದ ಟೈಮಲ್ಲಿ ನಾನು ಪ್ರಯಾಣ ಮಾಡಿ ಎಲ್ಲ ಕಡೆ ಎಲ್ಲಿ ಹೋಗ್ಬೇಕು ಕಲಿಬೇಕು ಅಂತ ಹೇಳಿದ ಕಡೆ ನನಗೆ ನನ್ನ ತಂದೆಯವರು ಕಳಿಸ್ತಾ ಇದ್ರು.
ಓಕೆ.
ಆ ರೀತಿಯಾಗಿ ಕಲ್ಸಿದ್ರು. ಮತ್ತೆ ಕಲ್ಸುವಾಗ್ಲೂ ನಮ್ಗೆ ಈಗಲೂ ಕೆಲವು ಸವಾಲುಗಳು ಇರುತ್ತೆ.
ಹ್ಞೂ.
ಈ ಸಂಸ್ಥೆ ಅನ್ನೋದು ಹಾಗೆ ಅಲ್ವಾ, ಯಾಕಂದ್ರೆ ಗೊತ್ತಿದ್ದವರು ಬರ್ತಾರೆ, ಗೊತ್ತಿಲ್ಲದವರು ಬರ್ತಾರೆ ಕಲೆ ಬಗ್ಗೆ.
ಖಂಡಿತ.
ಆಗ ನಾವು ಅವ್ರಿಗೆ ಹೇಳ್ಬೇಕಾಗತ್ತೆ. ಅನೇಕ ಸವಾಲುಗಳು ನಾವು.
ಓಕೆ. ಈಗಂತೂ ಸೋಷಿಯಲ್ ಮೀಡಿಯಾಗಳು ಅಥವಾ ರಿಯಾಲಿಟಿ ಶೋಗಳ ಹವ. ಒಮ್ಮೆ ನಮ್ಮ ಮಗ ಅಥವಾ ಮಗಳು ಸ್ಟೇಜ್ಗೆ ಒಮ್ಮೆ ಹೋದರೆ ಸಾಕು ಎನ್ನುವಂಥ ಕಾಲಘಟ್ಟದಲ್ಲಿ ಅದರ ಹಿಂದಿನ ತಾದಾತ್ಮ್ಯತೆ, ತಪಸ್ಸಿನ ರೀತಿಯಲ್ಲಿ ಆ ಕಲೆಯನ್ನು ಬೆಳೆಸುವಂಥದ್ದು ಗೊತ್ತಾಗಲ್ಲ.
ಹೌದು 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 ಹೌದು, ಗೊತ್ತಾಗಲ್ಲ.
ಇರಲಿ, ಹೇಗೆ ಈ ಸಂಸ್ಥೆ ಯಶಸ್ಸು ಹೇಗೆ?
ಸಂಸ್ಥೆ ತುಂಬಾ ಚೆನ್ನಾಗಿ ನಡೀತಾ ಇದೆ.
ಹ್ಮ್
ಮಂಡ್ಯದಲ್ಲೂ ಅಷ್ಟೇ, ಮೈಸೂರು, ಯಾಕಂದ್ರೆ ಮಂಡ್ಯದಲ್ಲಿ 35 ವರ್ಷ ಆಯ್ತು ನಾವು.
ಹ್ಮ್
ಆ 35 ವರ್ಷದ ಶ್ರಮ ಫಲವನ್ನಂತೂ ಕೊಡ್ತಾ ಇದೆ. ಮತ್ತೆ ನಾವೀಗ ಏನ್ ಮಾಡಿದೀವಿ ಅಂದ್ರೆ, ಈಗ ಬರ್ತಾ ಬರ್ತಾ ನಮಗೂ ಅನುಭವದಿಂದ ನಾವು ತುಂಬಾ ಕಲಿತೀವಿ.
ಹ್ಮ್
ಹಾಗಾಗಿ ನಾವೀಗ ಮಕ್ಕಳನ್ನು ಸುಮ್ಮನೆ ಅಡ್ಮಿಷನ್ ಮಾಡಲ್ಲ, ಒಂದು ಕರೆದು ಅವರನ್ನು ಅವ್ರಿಗೆ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡಿ, ಈಗ ಇಷ್ಟು ವರ್ಷ ನೀವು ಮಗು ಕಲಿಬೇಕಾಗತ್ತೆ, ಇಷ್ಟು ಪರೀಕ್ಷೆಗಳಿದೆ, ಈ ಕಾರ್ಯಕ್ರಮ ಒಂದು ನೀಡ್ಬೇಕಂದ್ರೆ ಇಷ್ಟು ವರ್ಷ ನಡಿಬೇಕು, ಮತ್ತೆ ರೆಗ್ಯುಲರ್ ಬರಬೇಕು, ಇಲ್ಲ ಶಿಸ್ತನ್ನ ಕಾಪಾಡ್ಕೊಳ್ಬೇಕು, ಇಲ್ಲಾಂದ್ರೆ ನೀವು ಈ ಕಲೆಯನ್ನ ಕಲಿಯೋದಕ್ಕಾಗೋದಿಲ್ಲ ಅಂತ ಪ್ರತಿಯೊಂದು ಅವ್ರಿಗೊಂದು ಕೌನ್ಸಿಲಿಂಗ್ ಮಾಡಿ ಒಂದು ಅರ್ಧ ಗಂಟೆ ಅವ್ರ ಹತ್ರ ಮಾತಾಡಿ ಎಕ್ಸ್ಪ್ಲೇನ್ ಮಾಡಿ ಮತ್ತೆ ಅವರು ಒಪ್ಪಿದ್ರೆ ಮಾತ್ರ ನಾವು ಅಡ್ಮಿಷನ್ ಮಾಡ್ತಾ ಇದ್ದೀವಿ.
ಹ್ಮ್ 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 ಹಾಂ ಹಾಂ ಹಾಂ
ಹಾಗಾಗಿ ನಮಗೆ ಒಳ್ಳೆಯ ಶಿಷ್ಯವೃಂದ ಸಿಗ್ತಾ ಇದೆ.
ಹ್ಮ್
ಇಲ್ಲಾಂದ್ರೆ ಬರ್ತಾರೆ ಹೋಗ್ತಾರೆ, ಒಂದೆರಡು ದಿನ ಬರ್ತಾರೆ ಹೋಗ್ತಾರೆ, ಹಾಗಾಗ್ತಿತ್ತು.
ಹ್ಮ್.
ಈಗ ನಾವು ಅನುಭವದ ಮೂಲಕ ನಾವು ಇದನ್ನ ಈ ಒಂದು ಕ್ರಮವನ್ನ ಮಾಡ್ತಾ ಇದ್ದೀವಿ.
ಓಕೆ. ಎಲ್ಲೆಲ್ಲಿ ಪ್ರದರ್ಶನ ಕೊಟ್ಟಿದ್ದೀರಿ? ಬಹುಶಃ ಅದರ ಜೊತೆಗೆ ಹೇಳಬೇಕು ಅಂದಿದ್ರೆ ಸಾಕಷ್ಟು ನೃತ್ಯ ಸಂಯೋಜನೆಯನ್ನು ಕೂಡ ಮಾಡಿದ್ದೀರಿ ನಿಮ್ಮ ಪ್ರದರ್ಶನಗಳ ಜೊತೆಗೆ.
ಹೌದು ಹೌದು.
ವಿಶೇಷವಾಗಿ ಈ ನೃತ್ಯ ಸಂಯೋಜನೆಗಳು ಯಾವುದು ಮತ್ತು ಎಲ್ಲೆಲ್ಲ ಪ್ರದರ್ಶನಗಳನ್ನು ನೀಡಿ?
ನಾವು ನೃತ್ಯ ಸಂಯೋಜನೆ ಅಂತಂದ್ರೆ ಶಾಸ್ತ್ರೀಯ ನೃತ್ಯದಲ್ಲಿ ಅನೇಕ ನೃತ್ಯಗಳಿರ್ತವೆ, ಪದವರ್ಣ, ಶಬ್ದಂ ಅದೆಲ್ಲ ರೆಗ್ಯುಲರ್ ಆಗಿ ನಾವು ಸಂಯೋಜನೆ ಮಾಡೋದು ಮಾಡ್ತಾ ಇರ್ತೀವಿ.
ಹ್ಮ್
ಅದರೊಟ್ಟಿಗೆ ನೃತ್ಯ ರೂಪಕಗಳು ಮತ್ತೆ ಸ್ವಲ್ಪ ಸಮಕಾಲೀನ ನೃತ್ಯಗಳು, ಕಾಂಟೆಂಪ್ರರಿ ಎಲ್ಲ ಡಾನ್ಸ್ ಫಾರ್ಮ್ಸು ಬರುವಂತಹ ಕಥಕ್ಕು ಎಲ್ಲ ಮಿಕ್ಸ್ ಮಾಡಿ, ಅಂದ್ರೆ ಕೆಲವು ಆಡಿಯನ್ಸ್ಗೆ ಕೆಲವು ವೇದಿಕೆಗಳಿಗೆ ಅಂತಹ ನೃತ್ಯಗಳು ಬೇಕಾಗತ್ತೆ, ಅಂತಹ ಕಡೆ ಆ ಥರ ನೃತ್ಯಗಳು.
ಹ್ಮ್
ಮತ್ತೆ ಇನ್ನು ನೃತ್ಯ ನಾಟಕಗಳು, ಕಾವೇರಿ ವೈಭವ, ಬೇಡರ ಕಣ್ಣಪ್ಪ, ಆಮೇಲೆ ಗೋಕುಲ ನಿರ್ಗಮನ, ಈ ತರ ಅನೇಕ ನೃತ್ಯ, ವಾಲ್ಮೀಕಿ, ಕನಕದಾಸರದು ಅನೇಕ ನಾವು ನೃತ್ಯ ನಾಟಕಗಳನ್ನ ಮಾಡಿದ್ದೀವಿ, ಯಶಸ್ವಿಗೊಂಡಿದ್ದೀವಿ ಕೂಡ. ಸಮಕಾಲೀನ ನೃತ್ಯ ನಾಟಕಗಳನ್ನು ಕೂಡ ಮಾಡಿದ್ದೀವಿ.
ಅನೇಕ ನೃತ್ಯ ಈ ಥರ ನಾವು ಏನು ಹೇಳೋದು ಪ್ರಯತ್ನಗಳು ನಡೆದಿವೆ.
ಓಕೆ.
ಮತ್ತೆ ಬೇರೆ ನೃತ್ಯ ಪ್ರಕಾರದ ಗುರುಗಳ ಜೊತೆಗೆ ನಾವು ಒಟ್ಟಿಗೆ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಈಗ ರಂಗತಜ್ಞರಾಗಿರಬಹುದು, ಕಥಕ್ ಅವರಾಗಿರ್ಬೋದು, ಒಡಿಸ್ಸಿ ಅವರಾಗಿರ್ಬೋದು, ಆ ರೀತಿ ಅವರನ್ನು ಕರೆದು ಅವರೊಟ್ಟಿಗೆ ನಾವು ಮಾಡಿದ್ದು ಉಂಟು.
ಈಗ ಮಂಡ್ಯ ಹೊರತಾಗಿ ಮೈಸೂರಿನಲ್ಲೂ ಕೂಡ ತರಗತಿ ನಡೀತಿದೆ, ಎರಡೇ ಕಡೆ.
ಮೈಸೂರಲ್ಲಿ ಉಂಟು, ಹೌದು ಹೌದು. ಈಗ ಇಲ್ಲಿ ಕನಕ ಮಜ್ಲೂಲ್ ಶುರು ಮಾಡಿದ್ದೀನಿ.
ಊರಲ್ಲಿ ಅಲ್ವಾ?
ಹೌದು
ಊರಿನ ನೆನಪು ಯಾವತ್ತೂ ಕೂಡ ಅದು ಬೇಕೇ ಅಲ್ವಾ?
ಹೌದು ಹೌದು
ನಾನು ವೀಕ್ಷಕರ ಒಂದು ಮಾತು ಹೇಳಬೇಕು, ಯಾಕಂದ್ರೆ ಹುಟ್ಟೂರ ನೆನಪು. ರಾಧಾಕೃಷ್ಣ ಮೂರ್ಜಿಯವರು ಪ್ರತಿ ವಾರಕ್ಕೊಮ್ಮೆ ಊರಿಗೆ ಬರ್ತಾರೆ, ಅಲ್ಲಿ ಮಂಡ್ಯದಲ್ಲಿದ್ದರು ಕೂಡ. ಮೇಡಮ್ ಕೂಡ ಆಗಾಗ ಬರ್ತಾರೆ, ಈಗ ಕ್ಲಾಸ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಭಾಗದವರು ಅಲ್ಲಿಗೆ ಹೋದರೆ ಆ ಪ್ರೀತಿ ಕೂಡ ನಾನು ಕೂಡ ಅನುಭವಿಸಿದೆ ಅಂತ ಹಾಗಾಗಿ ನಾನು ಹೇಳ್ತಾ ಇದ್ದೇನೆ ಅಲ್ವಾ ಮೇಡಮ್?
ಹೌದು ಹೌದು.
ಊರವರಂದ್ರೆ ವಿಶೇಷ ಪ್ರೀತಿ ಅಲ್ವಾ? ಓಕೆ, ಏನು ಕನಸಿದೆ?
ಕನಸು ಅದೇ ಕನಸು ಅಂತ ನಾವೇನಂದ್ರೆ ನಾವು ಸ್ವಲ್ಪ ಅಧ್ಯಾತ್ಮವನ್ನ ಇಟ್ಕೊಂಡು ನೃತ್ಯವನ್ನ ಮಾಡೋರು, ಕಲ್ಸೋರು ಕೂಡ.
ಹಾಂ
ಈಗ ಅದಕ್ಕೆ ಭಗವದ್ಗೀತೆ ಕೂಡ ಹೇಳಿಕೊಡ್ತಾ ಇದ್ದೀನಿ ಮಕ್ಕಳಿಗೆ.
ಹಾಂ
ಹಾಗಾಗಿ ನಾವು ತುಂಬಾ ಒಂದು ಏನೋ ಮಾಡಬೇಕು ಅಂತ ಹೊರಟವ್ರಲ್ಲ, ನಮ್ಮಿಂದ ಎಷ್ಟಾಗತ್ತೆ ಅಷ್ಟು ಕಲಾ ಸೇವೆಯನ್ನ ಮಾಡಿಕೊಂಡು ಎಲ್ಲಿ ನಮ್ಮ ಶಕ್ತಿ ಎಷ್ಟಿದೆ ಅಷ್ಟು ನಾವು ನಮಗಿರುವಂಥ ಸ್ವಲ್ಪ ಜ್ಞಾನವನ್ನ ಇತರರಿಗೆ ಕೊಡಬೇಕು ಅನ್ನೋ ಒಂದು ಖುಷಿ. ಮತ್ತೆ ಆ ಖುಷಿ ಇದೆಯಲ್ಲ, ಮಕ್ಕಳೊತ್ತಿಗೆ ನೃತ್ಯ ಮಾಡೋದಾಗ್ಲಿ, ಸಂಯೋಜನೆ ಮಾಡೋದಾಗ್ಲಿ, ಪಾಠ ಮಾಡೋದಾಗ್ಲಿ, ಆ ಸಂತೋಷವನ್ನೇ ನಾವು ಖುಷಿಯಾಗಿ ಅನುಭವಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ
ಹಾಗಾಗಿ ನನಗೆ ಸಾವಿರಾರು ಮಕ್ಕಳು ಮಂಡ್ಯದಲ್ಲಿದ್ದಾರೆ, ಒಂದು ನೂರಾರು ಮಕ್ಕಳು ಮೈಸೂರಲ್ಲಿದ್ದಾರೆ. ಈಗ ಕನಕ ಮಜ್ಲಲ್ಲಿ ಒಂದು ಪುಟ್ಟ ಸೈನ್ಯ ರೆಡಿ ಆಗ್ತಾ ಇದೆ.
ಓಕೆ.
ಹಾಗಾಗಿ ಆ ಒಂದು ಸಂತೋಷನೇ ನಾವು ಸಂತೋಷವಾಗಿದ್ದೀವಿ ಅಂತ ಅನ್ಸುತ್ತೆ ನನಗೆ. ಅಂದ್ರೆ ಇವಾಗ ನಾವು ಹೆಚ್ಚಾಗಿ ಏನು ಎಲ್ಲೋ ಹೋಗ್ಬೇಕು, ಏನೋ ಒಂದು ಅವಾರ್ಡ್ ಸಿಗ್ಬೇಕು, ಆ ರೀತಿಯಾದಂತಹ ಆಸೆ ನಾವೇನು ಇಟ್ಕೊಂಡಿಲ್ಲ. ನಾವು ಖುಷಿಯಾಗಿ ಎಷ್ಟಾಗುತ್ತೆ ಅಷ್ಟು ನಮ್ಮಿಂದ ನೃತ್ಯವನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಇನ್ನೊಂದು ವಿಚಾರವನ್ನು ನಾನು ಆರಂಭದಲ್ಲಿ ಹೇಳಬೇಕಿತ್ತು. ಈ ಕಲಾವಿದ, ಈ ದಂಪತಿಯ ಪುತ್ರಿ ಪಾಯಲ್ ನಿಮಗೆಲ್ಲರೂ ಕೂಡ ಗೊತ್ತಿರ್ಬೋದು. ಇವತ್ತು ಭಾರತೀಯ ಚಿತ್ರರಂಗದಲ್ಲಿ, ವಿಶೇಷವಾಗಿ ಇವತ್ತು ತೆಲುಗಿನಲ್ಲಿ, ತೆಲುಗು ಇಂಡಸ್ಟ್ರಿಯಲ್ಲಿ ನಾಯಕಿ ನಟಿಯಾಗಿ ತುಂಬ ಫೇಮಸ್ ಆಗಿರುವಂಥವರು, ಚಂದ್ರವನದ ಮೂಲಕ ಪ್ರವೇಶ ಮಾಡಿದವರು, ಅದಕ್ಕಿಂತ ಮೊದಲು ಮಾಡೆಲ್ ಆಗಿ ಇದ್ದರು. ಅವರು ಕೂಡ ಪದೇ ಪದೇ ಹೇಳ್ತಾ ಇದ್ದಾರೆ, ಅವ್ರಿಗೂ ಕೂಡ ಈ ಹುಟ್ಟೂರು ಅಥವಾ sullia ಎನ್ನುವಂಥದ್ದು ಒಂದು ಹೆಮ್ಮೆಯ ಸಂಗತಿ. ಮಗಳ ಬಗ್ಗೆ ಹೇಳೋದಾದ್ರೆ?
ಮಗಳ ಬಗ್ಗೆ ಹೇಳೋದಾದ್ರೆ ಅವಳು ನನ್ನ ಶಿಷ್ಯೆ ಕೂಡ.
ಹ್ಮ್ ಹಾಂ
ಯಾಕಂದ್ರೆ ನಾನು ನೃತ್ಯವನ್ನ ನನ್ನ ಸ್ಟೂಡೆಂಟ್ಸ್ ಒಟ್ಟಿಗೆ ಅವಳು ಕಲ್ತ್ಕೊಂಡು ಬಂದ್ಲು, ಅವಳು ಒಂದಾಗಿ ಕಲ್ತ್ಕೊಂಡು ಬಂದ್ಲು ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಯಾಕಂದ್ರೆ ಅವಳಿಗೆ ಅಂತ ನಾನು ಸ್ಪೆಷಲ್ ಆಗಿ ಯಾವಾಗ್ಲೂ ಒಂದು ಗುರುಗಳ ಪುತ್ರಿ ಅಂತ ಹೇಳಿ ಹೆಚ್ಚು ಏನೂ ಇದು ಮಾಡ್ಲಿಲ್ಲ.
ಹ್ಮ್ ಇಲ್ಲ, ಎಲ್ಲ ಶಿಷ್ಯರ ಹಾಗೆ ಅಲ್ವಾ?
ಯಾಕಂದ್ರೆ ಹೌದು, ಶಿಷ್ಯರ ಹಾಗೆ ಖುಷಿಯಾಗಿ ಅವರೊಟ್ಟಿಗೆ ಕಲ್ತ್ಕೊಂಡು ಬಂದವಳು. ವಿದ್ವತ್ ಕೂಡ ಮಾಡಿದ್ಲು ಡಾನ್ಸ್ನಲ್ಲಿ. ಆಮೇಲೆ ಅವಳಿಗೆ ಈ ಒಂದು ಅವಕಾಶ ಸಿಕ್ತು. ನಾವು ಇದನ್ನ ನಾವೇನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ಯಾಕಂದ್ರೆ ನಮ್ಗೆ ಈ ಫೀಲ್ಡ್ ಹೊಸದು, ನಮ್ಗೇನು ಚಲನಚಿತ್ರದ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಹೌದು.
ಮೊದಲಿಗೆ ನಾವು ಕೂಡ ಬೇಡ ಅಂತ ಹೇಳಿದ್ವಿ, ಯಾಕಂದ್ರೆ ನಮ್ಗೆ ಹೆದರಿಕೆ ಇತ್ತು ಏನೋ ಹೇಗೋ ಅಂತ ಹೇಳಿ. ಬಟ್ ಆದ್ರೆ ಅವಳಿಗಿರುವಂತಹ ಪ್ರತಿಭೆ ನೋಡಿದ್ರೆ ಅವಳು ಅದಕ್ಕೋಸ್ಕರನೇ ಹುಟ್ಟಿದ್ದೇನೋ ಅಂತ ಅನ್ಸುತ್ತೆ ಈಗ.
ಹಾಗಾಗಿ ಶುರುನಲ್ಲಿ ಅದು ಕಷ್ಟ ಅನ್ಸಿದ್ರು ಈಗ ಅನ್ಸುತ್ತೆ ಅವಳು ಖಂಡಿತ ಒಳ್ಳೆ ಆಯ್ಕೆಯನ್ನೇ ಮಾಡಿದಾಳೆ, ಮತ್ತೆ ಚೆನ್ನಾಗೂ ಮಾಡ್ತಾ ಇದ್ದಾಳೆ. ತುಂಬಾ ಡೇರಿಂಗ್ ಆಗಿ ಆ ಕೆಲಸ, ಯಾಕಂದ್ರೆ ಆ ಫೀಲ್ಡ್ನಲ್ಲಿ ಕೆಲಸ ಮಾಡೋದು ಸುಲಭ ಇಲ್ಲ. ಈಗ ನನ್ನಂಥ ಫೀಲ್ಡ್ ಆರಾಮ, ಮಕ್ಕಳ ಜೊತೆ ಖುಷಿಯಾಗಿ ಡಾನ್ಸ್ ಕಲಿಸಿ ಇರುವಂಥದ್ದು ರಿಸ್ಕ್ ಇಲ್ಲ.
ಹ್ಮ್ ಹ್ಮ್
ನಾನು ಯೂನಿವರ್ಸಿಟಿಯಲ್ಲಿ 10 ವರ್ಷ ಕೆಲಸ ಮಾಡಿದವಳು ಬಿಟ್ಟು ನಾನು ಇನ್ನು ಮತ್ತು ಮಕ್ಕಳ ಜೊತೆನೇ ಇದ್ದೀನಿ.
ಹ್ಮ್
ಆ ರೀತಿಯಾದಂತಹ ರಿಸ್ಕ್ ಫ್ರೀ ಲೈಫ್ ನಮ್ಮದು.
ಹೌದು.
ಆದರೆ ಅವ್ರು ಹಂಗಲ್ಲ, ಅವ್ರಿಗೆ ತುಂಬ ಸ್ಪರ್ಧೆ ಇರುತ್ತೆ, ಅವರಿಗೆ ತುಂಬ ಚಾಲೆಂಜಿಂಗ್ ಕೆಲಸಗಳಿರುತ್ತೆ, ಮತ್ತು ಎಲ್ಲೆಲ್ಲೋ ಪ್ರಯಾಣ ಮಾಡಬೇಕಾಗತ್ತೆ.
ಹ್ಮ್
ಅದೆಲ್ಲವನ್ನೂ ಕೂಡ ಅವಳು ಅಷ್ಟು ಧೈರ್ಯವಾಗಿ ಈ ವಯಸ್ಸಲ್ಲಿ ಮಾಡ್ತಾ ಇರೋದು ನೋಡಿದ್ರೆ ನಮಗೆ ಖುಷಿ ಆಗುತ್ತೆ.
ಹ್ಮ್
ಯಾಕಂದ್ರೆ ನಮಗೆ ಅಂತೂ ಆ ವಯಸ್ಸಿನಲ್ಲಿ ಏನೂ ಸಾಧ್ಯ ಇರಲಿಲ್ಲ.
ಸಾಧ್ಯ ಆಗ್ತಾ ಇರಲಿಲ್ಲ.
ಈಗ ನೆನ್ಸ್ಕೊಂಡ್ರೆ ಅವಳು ಹೇಗೆ ಮಾಡ್ತಾಳೆ ಅಂತ ತುಂಬ ಖುಷಿ ಆಗುತ್ತೆ. ಅವಳಿಗೆ ಹೆಚ್ಚಿನ ಯಶಸ್ಸು ಸಿಗತ್ತೆ ಅನ್ನೋ ಒಂದು ಭರವಸೆ ನಮಗಿದೆ, ಯಾಕಂದ್ರೆ ಅವಳೆಲ್ಲ ಅಷ್ಟು ಟ್ಯಾಲೆಂಟ್ ಇದೆ.
ಓಕೆ, ಮೂರ್ಜಿ ಅವರೇ, ಮಗಳ ಬಗ್ಗೆ ತಾವು ಹೇಳುವುದಾದ್ರೆ?
ಇಲ್ಲ, ಅವಳ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ.
ಹ್ಮ್
ಅವಳು ಮಗಳಂದ್ರೆ ಮಗನ ಥರನೇ ಇದ್ದಾಳೆ ಅವಳು.
ಹ್ಮ್ ಹ್ಮ್
ಅಂದರೆ ಎಲ್ಲದಕ್ಕೂ ನಮಗೆ ಕೆಲವೆಲ್ಲ ಗೈಡ್ ಮಾಡ್ತಾಳೆ. ಮತ್ತು ಇಂಡಿಪೆಂಡೆಂಟು, ಡೇರಿಂಗು,
ಹ್ಮ್
ಒಂಥರ ಡಿಸಿಪ್ಲಿನ್ಡ್ ಲೈಫ್ ಅವಳದು. ತುಂಬ ಡಿಸಿಪ್ಲಿನ್ಡ್ ಆಗಿರ್ತಾಳೆ. ಒಳ್ಳೆ ಟ್ಯಾಲೆಂಟ್ ಇದೆ ಡಾನ್ಸಲ್ಲಿ. ಅವಳಿಗೆ ಈಗ ಅರಂಗೇಟ್ರ ಮಾಡಬೇಕಿತ್ತು, ಹೀಗೆ 1 ವರ್ಷ, 2, 3 ವರ್ಷ, 4 ವರ್ಷದಿಂದ ಹೀಗೆ ತಳ್ತಾನೆ ಇದ್ದೆ.
ಹ್ಮ್
ಟೈಮ್ ಆಗ್ತಾ ಇಲ್ಲ.
ಹ್ಮ್
ಸ್ಟೇಟ್ ಅವಾರ್ಡೆಲ್ಲ ತಗೊಂಡಿದ್ಲು ಅವಳು ಡಾನ್ಸಲ್ಲಿ.
ಪೇಂಟಿಂಗ್ ಇಂಟ್ರೆಸ್ಟ್ ಬಂದದ್ದು ತಾಯಿಯಿಂದಲೇ ಅಂತ ಅಲ್ವಾ?
ಹೌದು ಹೌದು.
ಹೌದು ಹೌದು
ಓಕೆ, ಇರಲಿ, ನಾನು ಇನ್ನೊಂದು ಕಾಮೆಂಟ್ ನಿಮ್ಮಿಂದ ತಗೊಳ್ಬೇಕು. ಬಹುಶಃ ಇತ್ತೀಚೆಗೆ ಒಂದು ಪ್ರವೃತ್ತಿ ನಮ್ಮಲ್ಲೂ ಕೂಡ ಈ ನೃತ್ಯ ರಂಗದಲ್ಲಿ ಬರ್ತಾ ಇದೆ, ಈ ದಾಖಲೆಗಾಗಿ ನಿರಂತರವಾಗಿ ಗಂಟೆಗಟ್ಟಲೆ ಪ್ರದರ್ಶನ
ಹೌದು
ಹಾಂ, ಇದು
ಮಾಡ್ತಾರೆ, ದಾಖಲೆ ಬರುತ್ತೆ. ಒಬ್ಬ ಕಲಾವಿದೆಯಾಗಿ ಏನು ಹೇಳ್ತೀರಿ, ನಿಮ್ಮ ಒಪಿನಿಯನ್ ಏನು?
ಹೌದು. ನಾನು ಅದರಲ್ಲೆಲ್ಲ ನನ್ಗೆ ಆಸಕ್ತಿನೇ ಇಲ್ಲ.
ಹಾಂ.
ನನ್ನ ಶಿಷ್ಯರಿಗೂ ನಾನು ಅದೇ ಹೇಳೋದು, ನಮ್ಮ ಸಂತೋಷಕ್ಕೋಸ್ಕರ, ನಮ್ಮ ರಸಾನುಭವಕ್ಕೋಸ್ಕರ ನಾವು ಮಾಡಬೇಕೇ ವಿನಃ ಇದೆಲ್ಲ ಸ್ಪಿರಿಚುವಲ್ ಅಲ್ಲ.
ಹ್ಮ್. ಯಾಕಂದ್ರೆ ಎಷ್ಟೋ ದಶಕಗಳಿಂದ ಪ್ರಾಕ್ಟೀಸ್ ಮಾಡಿಕೊಂಡು ಬಂದವರಿಗೆ ಸಿಗದ ಒಂದು ಪಬ್ಲಿಸಿಟಿ ಇಷ್ಟಕ್ಕೆ ಸಿಗತ್ತೆ ಅಲ್ವಾ?
ಆಧ್ಯಾತ್ಮವಾಗಿ ನಾವು ನೋಡಬೇಕು ನೃತ್ಯವನ್ನ. ಹೌದು, ಅದು ತುಂಬಾ ಶಾರ್ಟ್ ಅಂತ ಹೇಳ್ಬೋದು.
ಅಲ್ಲ, ಹೌದು ಹೌದು
ಆ ಪಬ್ಲಿಸಿಟಿ ಕೂಡ ಶಾರ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ಸಾಧನೆ ಮಾಡಿದವ್ರು ಬೇಕಾದಷ್ಟು ಜನ ಇದ್ದಾರೆ ನಮ್ಮ ಕ್ಷೇತ್ರದಲ್ಲಿ.
ಹೌದು. ಹ್ಮ್
ಎಷ್ಟೋ ಗಂಟೆಗಟ್ಟಲೆ ನೃತ್ಯ ಮಾಡೋರು ಇದ್ದಾರೆ, ಅವರು ಈ ರೆಕಾರ್ಡಿಗೆ ಬರೋದಿಲ್ಲ.
ಹ್ಮ್
ಅವರು ಮಾಡೋದು ನೋಡಿದ್ರೆ ಒಂದು ಅವ್ರು ಹೇಳ್ತಾರೆ, ಅದೇ ದೊಡ್ಡ ದೊಡ್ಡ ನೃತ್ಯ ಕಲಾವಿದರು ಅದೇ ಹೇಳ್ತಾ ಇದ್ರು, ಒಂದೇ ಒಂದು ಸರಿಯಾದ ಒಂದು ಪದವರ್ಣ ಅರ್ಧ ಮುಕ್ಕಾಲು ಗಂಟೆ ಇರುತ್ತೆ, ಅದನ್ನ ಸರಿಯಾಗಿ ಮಾಡಿ ತೋರಿಸ್ಲಿ ಸಾಕು, ಅದೇ ರೆಕಾರ್ಡ್ ಅಂತ ಹೇಳಿ.
ಅಲ್ವಾ?
ಯಾಕಂದ್ರೆ ಅಷ್ಟು ಶ್ರಮ ಹಾಕ್ಬೇಕಾಗತ್ತೆ ಅದಕ್ಕೆ. ಹಾಗಾಗಿ ಇದ್ರಲ್ಲೆಲ್ಲ ನಾವಿಲ್ಲ. ಸ್ಪರ್ಧೆಗಳಿಗೆ ನನ್ನ ಮಕ್ಕಳು ಅವ್ರಿಗೆ ಹೋಗ್ಬೇಕು ಅಂದ್ರೆ ನಾನು ಹೋಗ್ಬೇಡಿ ಅಂತ ಹೇಳಲ್ಲ, ಹೋಗ್ತಾರೆ. ಆದ್ರೆ ನಾವು ಅದಕ್ಕೆ ಹೆಚ್ಚು ಒತ್ತು ಕೊಡಲ್ಲ.
ಹೇಗೆ ಮನಸ್ಥಿತಿ ಬದಲಾಗಿದೆ ಮೇಡಮ್? ತಾವು ಈ ನಾಟ್ಯವನ್ನು ನೃತ್ಯವನ್ನ ಕಲಿಯುವಂತಹ ಸಂದರ್ಭದಲ್ಲಿರುವಂತಹ ಒಂದು ಕಲಾವಿದರ ಮನಸ್ಥಿತಿಗೂ ಮತ್ತು ಇವತ್ತು ಬದಲಾಗಿದೆಯಾ?
ಖಂಡಿತ ಈಗೆಲ್ಲವೂ ಬದಲಾಗಿದೆ.
ಹ್ಮ್ ಹ್ಮ್
ಆದ್ರೆ ನಾವು ಅದನ್ನ ಆದಷ್ಟು ಬದಲಾಗದ ಹಾಗೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅವ್ರಿಗೆ ಅದನ್ನ ತಿಳಿಸ್ತಾ ಇದ್ದೀವಿ, ಅದ್ರದ್ದು ವ್ಯಾಲ್ಯೂ ಎಷ್ಟಿದೆ, ಎಷ್ಟು ವರ್ಷ ಕಲಿಬೇಕು, ಇದು ನಮ್ಮ ಹಳೆಯ ಪರಂಪರೆ, ಮತ್ತೆ ಅದರಲ್ಲಿ ಎಷ್ಟು ಪುಸ್ತಕಗಳು ಗ್ರಂಥಗಳಿದೆ, ಅದೇನು ಗೊತ್ತಿಲ್ಲ ಮಕ್ಕಳಿಗೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ತಿಳಿಸೋ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಮತ್ತೆ ಗುರು ಶಿಷ್ಯ ಸಂಬಂಧ ಕೂಡ ತುಂಬಾ ವ್ಯತ್ಯಾಸ ಇದೆ ಮೊದಲಿಗೂ ಈಗಕ್ಕೂ.
ಹ್ಮ್
ಆ ಒಂದು ಗುರು ಶಿಷ್ಯ ಪರಂಪರೆಯನ್ನ ಬೆಳೆಸೋದಕ್ಕೆ ನಮ್ಮ ತುಂಬಾ ಪ್ರಯತ್ನ ನಡೆಯುತ್ತೆ. ಅದರಿಂದ ನಾವಿಲ್ಲಿ ಗುರುಕುಲದ ಇಲ್ಲಿ ಕೂಡ ನಾವೊಂದು ಗುರುಕುಲದ ಮಾದರಿಯಲ್ಲಿ ಒಂದು ಶಿಬಿರವನ್ನ ಮಾಡ್ತೀವಿ ವರ್ಷಕ್ಕೊಂದ್ಸಲ. ಆಮೇಲೆ ಮಂಡ್ಯ ಮೈಸೂರಲ್ಲೂ ಕೂಡ ನಾವು ಶಿಬಿರಗಳನ್ನು ಮಾಡ್ತೀವಿ ಬೇರೆ ರೀತಿ. ಯಾಕಂದ್ರೆ ಅವ್ರಿಗೆ ಆ ಒಂದು ಸಂಬಂಧ ಗೊತ್ತಾಗ್ಬೇಕು, ಗುರು ಶಿಷ್ಯ ಪರಂಪರೆ ಗೊತ್ತಾಗ್ಬೇಕು, ನಮ್ಮ ಅಮೂಲ್ಯವಾದ ಗ್ರಂಥಗಳ ಬಗ್ಗೆ ಗೊತ್ತಾಗ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ.
ಮುರ್ಜೆ ಸರ್, ಬಹುಶಃ ಇಲ್ಲಿಯ ಕಾರ್ಯಕ್ರಮಗಳ ಬಗ್ಗೆ ಹೇಳಿ. ಪ್ರತಿ ವರ್ಷ ಕೂಡ ನೀವು ಹಲವು ಸಂದರ್ಭಗಳಲ್ಲಿ ಕಾರ್ಯಕ್ರಮ ಮಾಡ್ತೀರಿ, ಹೇಳಿ.
ಅದೇ, ಇಲ್ಲಿ ನಾವು ವರ್ಷಕ್ಕೆ ಒಂದು ಬಾರಿ ಕಾರ್ಯಾಗಾರ ಮಾಡ್ತೀವಿ.
ಹ್ಮ್
ಅದೇ ಪ್ರಕೃತಿಯ ಮಧ್ಯೆ ಒಂದು ಶಿಬಿರ ಅಂತ ಬಿಟ್ಟು, ಅದೇ ಆಮೇಲೆ ಅದರಲ್ಲಿ ನಾವು ನಮ್ಮ ಇಲ್ಲಿಯ ನೇಚರ್ಗೆ ಸಂಬಂಧಪಟ್ಟ ಹಾಗೆ ನೇಚರ್ ಜೊತೆನೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಅದರಲ್ಲಿ ಈ ತೊಡಗುವ ಹಾಗೆ ಇಲ್ಲಿಯ ರಿಸೋರ್ಸ್ ಪರ್ಸನ್ಗಳನ್ನ ಇಟ್ಕೊಂಡು ಪ್ರಕೃತಿ ಕಲಾವ್ಯವಹಾರ ಅಂತ ಒಂದು ವಾರ ಅಥವಾ ಒಂದು 7 ದಿನದ ಕಾರ್ಯಕ್ರಮ ಮಾಡ್ತಾ ಇದ್ವಿ.
ಹ್ಮ್ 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 ಹ್ಮ್
ಅದು ಆದಮೇಲೆ ವರ್ಷಕ್ಕೆ ಒಂದು ಸಲ 2 ದಿನದ ಫೆಸ್ಟಿವಲ್ ಮಾಡ್ತೀವಿ.
ಹ್ಮ್
ಸಂಗೀತ, ನೃತ್ಯ ಅಥವಾ ಇನ್ನು ತಾಳವಾದ್ಯ ಈ ಥರದ ಒಂದು ಇದೆ ಶಾಸ್ತ್ರೀಯಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮ.
ಹ್ಮ್ ಹೌದು. ಹ್ಮ್
ತುಂಬ ಜನದ ಒಳ್ಳೆ ರೆಸ್ಪಾನ್ಸ್ ಇದೆ.
ಹ್ಮ್
ಕಲಾವಿದರು, ಕಲಾ ಪೋಷಕರು, ಕಲಾ ವೀಕ್ಷಕರು ಕೂಡ ಪುತ್ತೂರಿಂದ ಸುಬ್ರಹ್ಮಣ್ಯ, sullia, ಮಡಿಕೇರಿ ಆ ಕಲಾವಿದರು ನೋಡ್ಕೊಂಡು ಬರ್ತಾರೆ.
ಹ್ಮ್ ಹ್ಮ್
ಇದೇ ಚಿಕ್ಕ ಅಂಗಳದಲ್ಲಿ ಒಂದು ಸಣ್ಣ ಗ್ಯಾಲರಿ ಹಾಕೊಂಡು ತುಂಬ ಅದ್ಭುತವಾಗಿ ಬರ್ತಾ ಇದೆ.
ಹ್ಮ್ ಹ್ಮ್
ಇದೇ ವೇದಿಕೆ ತುಳಸಿ ಕಟ್ಟೆನೇ ಇದೆ.
ಹ್ಮ್
ಅಂದರೆ ಹಳೆಯ ಕಾಲದಲ್ಲಿ ನಾವು ಹೇಗೆ ಮಾಡ್ತಾ ಇದ್ದೀವಿ, ಹಳೆದನ್ನು ಈ ಹೊಸತಕ್ಕೆ ಹೇಗೆ ಮಾರ್ಪಾಡು ಮಾಡ್ಕೊಂಡು ಮಾಡ್ಬೋದು ಅನ್ನುವಂಥ ರೀತಿಯಲ್ಲಿ ವಿಶೇಷವಾಗಿ ನಮ್ಮ ಗ್ರಾಮಕ್ಕೆ, ನಮ್ಮ ತಾಲೂಕಿಗೆ ಬೇಕು ಅಂತ.
ಹೌದು. ಹ್ಮ್ ಹ್ಮ್
ಮಂಗಳೂರಲ್ಲಿ ಬೇಕಾದಷ್ಟು ಇದೆ, ಜಿಲ್ಲೆಯಲ್ಲಿ ಬೇಕಾದಷ್ಟು ಇದೆ.
ಹ್ಮ್
ಇಲ್ಲಿ ನಾವು ಅದೇ ಗುರುಕುಲದ ಮಾದರಿಯಲ್ಲಿ ಹೋಗಬೇಕು.
ಹ್ಮ್
ಮತ್ತು ನಮ್ಮ ತಂದೆ ತಾಯಿಗೆ, ಹಿರಿಯರಿಗೆಲ್ಲ ಒಂದು ಆಶೀರ್ವಾದ, ಅವರ ಆಶೀರ್ವಾದದಲ್ಲಿ ನಡೆಯುವಂಥದ್ದು ಜಾಗ ಇದು. ಸೊ ಅವರ ನೆನಪಲ್ಲೇ ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಓಕೆ ಮೇಡಮ್, ಕಲಾ ಬದುಕಿನಲ್ಲಿ ರಾಧಾಕೃಷ್ಣ ಅವರ ಪಾತ್ರ ಹೇಗೆ?
ಅವರೇ ನಮಗೆ ಫುಲ್ ಸಪೋರ್ಟ್ ಅಂತ ಹೇಳ್ಬೋದು. ನಾನು ಪಾಠ ಮಾಡೋದು, ಸಂಯೋಜನೆ ಮಾಡೋದು ಎಲ್ಲ ನಾನು. ಆದರೆ ಉಳಿದಿದ್ದ ಎಲ್ಲ ಕೆಲಸಗಳನ್ನು ಕೂಡ ಅವರೇ ಮಾಡುವಂಥದ್ದು. ಅವರೇ ಅಂದರೆ ಕೆಲವು ನೃತ್ಯದ ವಿಷಯಗಳು ಅವ್ರಿಗೆ ಗೊತ್ತಾಗದೇ ಇರೋದನ್ನ ನನ್ನನ್ನು ಕೇಳ್ತಾರೆ ಬಿಟ್ಟರೆ ಉಳಿದಿದ್ದೆಲ್ಲ ಕೂಡ ಅವರದೇ ಒಂದು ಐಡಿಯಾದಲ್ಲಿ.
ಹ್ಮ್ ಹ್ಮ್
ಮತ್ತೆ ನಾವಿಬ್ರು ಡಿಸ್ಕಸ್ ಮಾಡ್ತೀವಿ ತುಂಬ, ಈ ರೀತಿ ಮಾಡ್ಬೋದಾ, ಈ ರೀತಿ ಮಾಡ್ಬೋದಾ ಅಂತ ಹೇಳಿ ನಾವು ಮೊದಲು ಡಿಸ್ಕಸ್ ಮಾಡಿ ಆಮೇಲೆ ನಮ್ಮ ಕಲಾವಿದರೊಟ್ಟಿಗೆ, ಪೋಷಕರೊಟ್ಟಿಗೆ ಡಿಸ್ಕಸ್ ಮಾಡಿ ಮತ್ತೆ ಒಂದು ನಿರ್ಧಾರಕ್ಕೆ ಬರ್ತೀವಿ ಏನೇ ಮಾಡೋದಾದ್ರೆ.
ಓಕೆ, ಕೊನೆಯದಾಗಿ ಬಹುಶಃ ಈ sullia ದ ನೆಲ, ನೀವು ಯಾವತ್ತೂ ಕೂಡ ಈ ನೆಲವನ್ನ ಪ್ರೀತಿ ಮಾಡುವಂಥವ್ರು, ಜೊತೆಗೆ ಇಲ್ಲಿ ಕೃಷಿ ಅಲ್ವಾ?
ಕೃಷಿ,
ಕೃಷಿ ಏನೆಲ್ಲ ಮಾಡ್ತಾ ಇದ್ರಿ?
ಹೌದು
ಏನ್ ಮಾಡ್ತಾ ಇದ್ರಿ?
ಅಡಿಕೆ, ರಬ್ಬರು ಮತ್ತು ಕಾಳುಮೆಣಸು, ಸ್ವಲ್ಪ ತೆಂಗು.
ಹಾ, ಬಹುಶಃ ಎಲ್ರಿಗೂ ಕೂಡ ಅದು ಪ್ರಿಯ, ಮೇಡಮ್ಗೆ, ಮಗಳಿಗೆ ಅಲ್ವಾ?
ಹೌದು.
ಓಕೆ, ಅದರೊಂದಿಗೆ ನಮ್ಮ ಸುದ್ದಿ ಬಳಗದೊಂದಿಗೆ ಕೂಡ ತುಂಬಾ ಆತ್ಮೀಯವಾದ ಒಡನಾಟವನ್ನು ಇಟ್ಟುಕೊಂಡವರು. ಸುದ್ದಿಯ ಬಗ್ಗೆ ಹೇಳೋದಾದ್ರೆ
ಸುದ್ದಿ, ಈಗ ಸುದ್ದಿ ಬಗ್ಗೆ ಹೇಳುವಾಗೆಲ್ಲ ಎಲ್ಲ ಕಡೆ ಸುದ್ದಿ, ಇಡೀ ಪ್ರಪಂಚದಲ್ಲಿ ಸುದ್ದಿ ಇದು ಸುದ್ದಿ ಇದೆ. ಅಂದರೆ ಅಷ್ಟು ಪ್ರಚಾರದಲ್ಲಿರುವಂತಹ ನಮ್ಮ ಈ sullia ದ ಸುದ್ದಿ ಮಾಧ್ಯಮ ತುಂಬ ಹೆಮ್ಮೆ ಆಗ್ತಾ ಇದೆ. ಈ ಮಾಧ್ಯಮಕ್ಕೆ ನಾವು sullia ದಲ್ಲಿ ನಮ್ಮ ಈ ಸುದ್ದಿ ಇದೆ ಅಂತ ಅನ್ನುವಂಥದ್ದೇ ಒಂದು ಹೆಮ್ಮೆ ನಮಗೆ. ಈ ಮಾಧ್ಯಮಕ್ಕೆ ನಮ್ಮ ಗುರುದೇವ ಅಕಾಡೆಮಿಯ ಹಾಗೂ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ವಂದನೆ. ಇದು ಇನ್ನೂ ನಿರಂತರವಾಗಿ ನಡೀಲಿ. ಈ ಸುದ್ದಿ ಎಲ್ಲ ಕಡೆಗೂ, ಅಂದರೆ ಈಗ ಜನರಿಗೆ ಗೊತ್ತಿಲ್ಲದ ವಿಚಾರವನ್ನು ತಿಳಿಸ್ಕೊಡುವಂಥದ್ದು. ಎಷ್ಟೋ ವಿಚಾರಗಳು ನಿಮ್ಮ ವಾಹಿನಿಯಲ್ಲಿ ಬಂದ ಮೇಲೆ ನಾವು ಅದನ್ನು ಲೈಕ್ ಮಾಡಿ ಇನ್ನೊಬ್ರಿಗೆ ಹೀಗುಂಟು ಅಂತ ನಾವು ಶೇರ್ ಮಾಡಿದ್ದು ಉಂಟು ಅಂತ ತುಂಬ ಸಂತೋಷ ಆಗಿದೆ.
ಓಕೆ, ಜೊತೆಗೆ ನಿಮ್ಮ ಅಕಾಡೆಮಿ ಕೂಡ ಯಶಸ್ಸಾಗಲಿ, ಇನ್ನಷ್ಟು ಬೆಳೆಯಲಿ, ಮತ್ತೆ ನೀವು ಈ ಊರಿಗೆ ಬಂದು ಇಲ್ಲೂ ಕೂಡ ಅಂತಹ ಒಂದು ಅದರ ದೊಡ್ಡ ಕಾರ್ಯವನ್ನು ಮಾಡುವಂತಾಗಲಿ ಎನ್ನುವುದು ನಮ್ಮ ಆಶಯ. Thank you,
ನಮಸ್ತೆ.
ಧನ್ಯವಾದಗಳು.
ಓಕೆ. ಪ್ರಿಯ ವೀಕ್ಷಕರೇ, ಇದು ಕಲಾಕ್ರಾಂತಿಯನ್ನ ಮಾಡಿರುವಂತಹ ಇಡೀ ಕರ್ನಾಟಕದಲ್ಲಿ ಗುರುದೇವ ಲಲಿತ ಕಲಾ ಅಕಾಡೆಮಿಯ ಮೂಲಕ ಕಲಾಕ್ರಾಂತಿಯನ್ನು ಮಾಡ್ತಾ ಇರುವಂತಹ ರಾಧಾಕೃಷ್ಣ ಮೂರ್ಜೆ ಮತ್ತು ನೃತ್ಯ ವಿದುಷಿ ಡಾಕ್ಟರ್ ಚೇತನಾ ರಾಧಾಕೃಷ್ಣ ಮತ್ತು ಅವರ ಮಗಳು ಕೂಡ ಈಗಾಗಲೇ ಉಲ್ಲೇಖಿಸಿದ ಹಾಗೆ ಎಲ್ಲರೂ ಕೂಡ ಒಂದು ಕಲೆಯ ಬಳಗ, ಕಲೆಯ ಕುಟುಂಬ. ಇವರಿಂದ ಈ ಕಲಾ ಪ್ರಪಂಚ ಇನ್ನಷ್ಟು ಬೆಳೀಲಿ ಅನ್ನುವುದು ನಮ್ಮ ಆಶಯ ಕೂಡ. ಈ ಕನಕ ಮಜಲ್ನ ಅವರ ಮನೆಯಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಬಳ್ಳಕ, ಸುದ್ದಿ ಬಳಗದ ಯಶಿತ್ ಕಾಳಮನೆ ಜೊತೆ ದುರ್ಗಾಕುಮಾರ್ ನಾಯಕರೇ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.